ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಕನ್ನಡದಲ್ಲಿ ರಚನೆಗೊಂಡ ಮೊದಲ ಕೃತಿ ಕವಿರಾಜ ಮಾರ್ಗ. You Pitrike maths. ಒಂದು ಕಿಲೋಮೀಟರ್ ಅಂದರೆ ಎಷ್ಟು ಮೀಟರ್ಗಳು? ಆಪ್ಷನ್ ಎ ಸಾವಿರ ಮೀಟರ್ಗಳು, ಆಪ್ಷನ್ ಬಿ ನೂರು ಮೀಟರ್ಗಳು, ಆಪ್ಷನ್ ಸಿ ಹತ್ತು ಸಾವಿರ ಮೀಟರ್ಗಳು, ಆಪ್ಷನ್ ಡಿ ಹತ್ತು ಮೀಟರ್ಗಳು. ಆನ್ಸರ್ನ ಕಮೆಂಟ್ ಮಾಡಿ. You Pitrike science. ಮಧುಮೇಹ ರೋಗ ಯಾವುದರ ಕೊರತೆಯಿಂದ ಬರುತ್ತದೆ? ಇನ್ಸುಲಿನ್ ಕೊರತೆಯಿಂದ ಬರುತ್ತದೆ. You Pitrike history. ಭಾರತದ ಮೇಲೆ ಚೀನಾ ದೇಶವು ಆಕ್ರಮಣ ಮಾಡಿದ ವರ್ಷ ಯಾವುದು? ಹತ್ತೊಂಬತ್ತು ನೂರ ಅರವತ್ತೆರಡು. You Pitrike Bharat. ಯಾವ ಭಾರತೀಯ ರಾಜ್ಯವು ಭಾರತದ ಹೃದಯವೆಂದು ಕರೆಯಲ್ಪಡುತ್ತದೆ? ಮಧ್ಯಪ್ರದೇಶ್. You Pitrike ಸಾಹಿತ್ಯ. ಇರುವುದು ಎಲ್ಲರಿಗೂ ನೂರೆಂಟು ಚಿಂತಿ, ಇರುವುದು ಎಲ್ಲರಿಗೂ ನೂರೆಂಟು ಚಿಂತಿ, ಅದಕ್ಕೆಂದು ಕಳೆದುಕೊಳ್ಳದಿರಿ ಮನಃಶಾಂತಿ, ಅದಕ್ಕೆಂದು ಕಳೆದುಕೊಳ್ಳದಿರಿ ಮನಃಶಾಂತಿ. ಓ ಮನುಜ ಬಿಡು ನಿನ್ನ ಒಣಭ್ರಾಂತಿ, ಓ ಮನುಜ ಬಿಡು ನಿನ್ನ ಒಣಭ್ರಾಂತಿ, ಬೆಳೆಸು ನಿನ್ನ ಕನಸಿನ ಸಾಧನೆಡೆಗೆ ಕ್ರಾಂತಿ, ಬೆಳೆಸು ನಿನ್ನ ಕನಸಿನ ಸಾಧನೆಡೆಗೆ ಕ್ರಾಂತಿ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.